ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರಮುಖವಾದ ಹಬ್ಬಗಳಲ್ಲಿ ರಾಮನವಮಿ ಕೂಡ ಒಂದು. ಇಂದು ಏಪ್ರಿಲ್ ಆರನೇ ತಾರೀಕು ಭಾನುವಾರ. ಈ ದಿನ ಶ್ರೀರಾಮನವಮಿಯನ್ನು ಆಚರಿಸ್ತಾ ಇದ್ದೀವಿ. ಶ್ರೀರಾಮನವಮಿ ಹಬ್ಬವನ್ನು ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೋ ಅಂಥವರ ಸಕಲ ಕಷ್ಟಗಳು ದೂರವಾಗಿ ಎರಡು ಪಟ್ಟು ಅದೃಷ್ಟ ಒಲಿದು ಬರುತ್ತೆ ಅಂತಾನೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಿನ ಯಾವ ಪ್ರಕಾರದಲ್ಲಿ ಆಚರಿಸಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಬೇಕು, ಯಾವ ರೀತಿಯ ವಸ್ತ್ರಗಳನ್ನು ಧರಿಸಬೇಕು, ಈ ದಿನ ಏನನ್ನ ಪ್ರಾರಂಭಿಸಿದರೆ ಶುಭಪ್ರದಾಯಕವಾಗಿರುತ್ತೆ, ಇಡೀ ಸಂವತ್ಸರ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ತುಂಬಿ ತುಳುಕುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಶ್ವವಸುನಾಮ ಸಂವತ್ಸರದಲ್ಲಿ ಇಡೀ ವರ್ಷ ಪೂರ್ತಿ ನೀವು ಸುಖ ಸಮೃದ್ಧಿಯಿಂದ ಇರಬೇಕು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ಈ ದಿನ ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಶ್ರೀರಾಮನವಮಿಯನ್ನು ಆಚರಿಸಿ. ಈ ದಿನ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಅಂಗಳದಲ್ಲಿ ಅಂದದ ರಂಗೋಲಿಯನ್ನು ಹಾಕಿ. ಯಾಕಂದರೆ ಈ ದಿನ ಶ್ರೀರಾಮ ಕರ್ಕಾಟಕ ರಾಶಿಯಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯ ಸಮಯದಲ್ಲಿ ಜನನವಾಯಿತು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಮಧ್ಯಾಹ್ನದ ಸಮಯದಲ್ಲಿ ನಾವು ಶ್ರೀರಾಮನಿಗೆ ಪೂಜೆ ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ವಲ್ಪ ಗಂಗಾ ಜಲ ಇತ್ತು ಅಂದರೆ ಅದನ್ನು ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಥಾ ಪ್ರಕಾರ ಸ್ನಾನವನ್ನು ಮಾಡ್ಕೊಳ್ಳಿ. ಈ ದಿನ ಸ್ನಾನ ಮಾಡ್ಕೊಳ್ಳುವಾಗ ಸ್ವಲ್ಪ ಅರಿಶಿಣ, ಕಲ್ಲುಪ್ಪು ಅಥವಾ ಒಂದು ಸ್ವಲ್ಪ ಬೇವಿನ ಸೊಪ್ಪನ್ನಾದರೂ ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ದೇಹದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಗ್ರಹ ದೋಷಗಳು, ಜಾತಕ ದೋಷಗಳು, ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳು ದೂರವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಅನಂತರವಾಗಿ ಈ ದಿನ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸೋದು ತುಂಬಾ ಒಳ್ಳೆಯದು. ಈ ದಿನ ಯಾರೆಲ್ಲ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಿ ಶ್ರೀರಾಮನನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಖಂಡಿತವಾಗಿ ಶ್ರೀರಾಮನ ಅನುಗ್ರಹ ಲಭಿಸುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ದಿನ ಬೆಳಗ್ಗೆ ನೀವು ಸೂರ್ಯೋದಯ ಆಗುವಂಥ ಸಂದರ್ಭದಲ್ಲಿ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಆರ್ಘ್ಯವನ್ನು ಅರ್ಪಿಸೋದ್ರಿಂದ ಶ್ರೀರಾಮ ನವಮಿ ದಿನ ಯಾರೆಲ್ಲ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸೋದ್ರಿಂದ ಒಂದು ನಿಮಗೆ ಸೂರ್ಯನ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ, ರಾಮನ ಒಂದು ಅನುಗ್ರಹ ಕೂಡ ಲಭಿಸುತ್ತೆ. ಯಾಕಂದರೆ ಶ್ರೀರಾಮ ಸೂರ್ಯವಂಶದಲ್ಲಿ ಜನಿಸಿದಂಥವ್ರು. ಹಾಗಾಗಿ ಈ ದಿನ ಸೂರ್ಯನಿಗೆ ಆರ್ಘ್ಯವನ್ನು ಖಂಡಿತವಾಗಿಯೂ ನೀನು ನೀವು ಅರ್ಪಿಸಬೇಕಾಗತ್ತೆ. ಅನಂತರವಾಗಿ ಈ ದಿನ ನಿಮ್ಮ ಮನೆಯಲ್ಲಿ ಶ್ರೀರಾಮನ ವಿಗ್ರಹ ಇತ್ತು ಅಥವಾ ಫೋಟೋ ಇತ್ತು ಅಂದರೆ ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಈ ದಿನ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾದಂಥ ಸಮಯ ಬಂದ್ಬಿಟ್ಟು ಮಧ್ಯಾಹ್ನ ಸಮಯದಲ್ಲಿ ಮಾಡ್ಕೊಳ್ಬೇಕು. ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನನವಾಗಿರೋದ್ರಿಂದ ನೀವು ಹನ್ನೊಂದುವರೆಯಿಂದ ಶುರು ಮಾಡ್ಕೊಳ್ಳಿ. ಹನ್ನೊಂದುವರೆಯಿಂದ ಒಂದೂವರೆ ಒಳಗಡೆ ನಿಮ್ಮ ಪೂಜೆ ಕಂಪ್ಲೀಟಾಗಿ ಮುಗ್ದಿರಬೇಕು. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ಈ ದಿನ ನಿಮ್ಮ ಪೂಜಾ ಮಂದಿರವನ್ನು ಶುಭ್ರಗೊಳಿಸ್ಕೊಂಡು ಶ್ರೀರಾಮನ ಫೋಟೋ ಅಥವಾ ಏನಿರುತ್ತೆ ವಿಗ್ರಹ ಇದ್ದರೆ ಅದನ್ನು ಅಲಂಕರಿಸ್ಕೊಳ್ಳಿ. ಶ್ರೀರಾಮನಿಗೆ ಸೇವಂತಿಗೆ ಹೂವಿನಿಂದ ನೀವು ಅಲಂಕರಿಸ್ಬೇಕಾಗತ್ತೆ. ಗಂಧ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ಅನಂತರವಾಗಿ ಈ ದಿನ ನೀವು ಹತ್ತಿರದಲ್ಲಿ ನಿಮಗೆ ಅರಳಿ ಮರದ ಎಲೆ ಸಿಕ್ತು ಅಂದರೆ ಅದನ್ನು ತೆಗೆದುಕೊಳ್ಳಿ. ಅದು ಸಿಕ್ಕಲಿಲ್ಲ ಅಂದ್ರೂ ನೀವು ಒಂದು ಐದಾದರೂ ಸರಿಯೇ ನೀವು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಅರಳಿ ಮರದ ಎಲೆ ಅಥವಾ ವಿಳೆದೆಲೆ ಇವೆರಡನ್ನೇ ನೀವು ಯಾವುದನ್ನಾದರೂ ತೆಗೆದುಕೊಳ್ಬೋದು. ಅರಳಿ ಮರದ ಎಲೆ ಆದರೆ ಎರಡು ಎಲೆನ ತೆಗೆದುಕೊಳ್ಳಿ, ವಿಳೆದೆಲೆ ಆದರೆ ಐದನ್ನು ತೆಗೆದುಕೊಳ್ಳಿ. ಐದು ವಿಳೆದೆಲೆಯನ್ನು ತೆಗೆದುಕೊಂಡು ಅದರಲ್ಲಿ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ ಅರಿಶಿಣ ಮತ್ತು ಸ್ವಲ್ಪ ಗಂಗಾ ಜಲವನ್ನು ಸೇರಿಸ್ಕೊಳ್ಳಿ. ಇದನ್ನ ಸೇರಿಸ್ಕೊಂಡ್ಬಿಟ್ಟು ಅಥವಾ ಸ್ವಲ್ಪ ಗಂಧವನ್ನಾದರೂ ಸೇರಿಸ್ಕೊಂಡು ನೀವು ಇದಕ್ಕೆ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಅದರಲ್ಲಿ ನೀವು ಶ್ರೀರಾಮ ಅಂತ ಬರಿಬೇಕಾಗುತ್ತೆ. ಶ್ರೀರಾಮ ಅಂತ ಬರೆದ್ಬಿಟ್ಟು ದೇವರ ಮುಂದೆ ಆ ವಿಳೆದೆಲೆಯನ್ನು ಇಡಬೇಕಾಗುತ್ತೆ. ಒಂದು ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಎರಡು ವಿಳೆದೆಲೆ ಮೇಲೆ ಬರೆದು ನೀವು ಎರಡು ದೀಪಗಳನ್ನು ಇಟ್ಟು ಕೂಡ ದೀಪಾರಾಧನೆ ಮಾಡ್ಕೊಳ್ಬೋದು. ಒಂದು ವಿಳೆದೆಲೆ ಇಟ್ಬಿಟ್ಟು ಒಂದು ದೀಪಾರಾಧನೆಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಅಂದರೆ ಜೋಡಿ ಬತ್ತಿಗಳನ್ನು ಹಾಕ್ಕೊಂಡು ನೀವು ಮಾಡ್ಕೊಳ್ಬೋದು. ಸೀತಾರಾಮರ ಸಂಕೇತವಾಗಿ ನೀವು ಮಾಡ್ಕೊಳ್ಬೋದು. ಸಾಕ್ಷಾತ್ ಸೀತಾದೇವಿ ಲಕ್ಷ್ಮಿಯ ಸ್ವರೂಪವಾಗಿರೋದ್ರಿಂದ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಈ ರೀತಿ ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ಮುಟ್ಟಿದೆಲ್ಲವೂ ಬಂಗಾರವಾಗುತ್ತೆ. ರಾಮನ ಅನುಗ್ರಹದಿಂದ ಕೌಟುಂಬಿಕವಾಗಿ ಸುಖ, ಸಂತೋಷ, ಸಮೃದ್ಧಿಯನ್ನು ಹೊಂದುತ್ತೀರಾ. ಇಡೀ ಸಂವತ್ಸರ ಅದೃಷ್ಟವಂತರಾಗ್ತೀರ. ಹಾಗೆ ಈ ದಿನ ತಪ್ಪದೆ ಹತ್ತಿರದಲ್ಲಿ ಶ್ರೀರಾಮ ದೇವಾಲಯ ಇತ್ತು ಅಂದರೆ ಅಲ್ಲೂ ಹೋಗಿ ನೀವು ದರ್ಶನವನ್ನು ಮಾಡಿಕೊಳ್ಬೇಕಾಗತ್ತೆ. ಹಾಗೆ ತಪ್ಪದೆ ರಾಮನಿಗೆ ಪಾನಕವನ್ನು ಮಾಡಿ. ಈ ದಿನ ಪಾನಕ, ಕೋಸಂಬರಿ, ಮಜ್ಜಿಗೆಯನ್ನು ನಾವು ಪ್ರಸಾದವಾಗಿ ನೀಡುವಂಥದ್ದಿದೆ. ಈ ರೀತಿ ಮಾಡಿ ಪ್ರಸಾದವನ್ನು ಒಂದು ನಾಲ್ಕಾರು ಜನಕ್ಕೆ ಹಂಚೋದ್ರಿಂದ ನಿಮಗಿರುವಂಥ ದೋಷಗಳು, ನಿಮ್ಮ ಕುಟುಂಬದಲ್ಲಿರುವಂಥ ಸಂಕಷ್ಟಗಳು ದೂರವಾಗುತ್ತೆ. ಎಲ್ಲರೊಂದಿಗೂ ಸೌಹಾರ್ದಯುತವಾಗಿರ್ತೀರ, ಸಮಾಜದಲ್ಲಿ ಗುರುತಿಸ್ಕೊಳ್ತೀರಾ, ಅದೃಷ್ಟವನ್ನು ತಂದುಕೊಳ್ತೀರಾ. ಯಾವುದೇ ರೀತಿ ಕಷ್ಟಗಳಿಲ್ಲದಂತೆ ನೀವು ಅದೃಷ್ಟವನ್ನು ಹೊಂದುತ್ತೀರ. ಹಾಗೆಯೇ ಈ ದಿನ ನೂರ ಎಂಟು ಬಾರಿ ಜೈ ಶ್ರೀರಾಮ್ ಅನ್ನೋ ಒಂದು ನೀವು ಒಂದು ಮಂತ್ರ ಅಥವಾ ಶ್ರೀರಾಮ ನಾಮ, ಶ್ರೀರಾಮ ರಾಮ ಜಯರಾಮ ರಾಮ ಅನ್ನೋ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದನೂ ಕೂಡ ಖಂಡಿತವಾಗಿಯೂ ಶ್ರೀರಾಮನ ಅನುಗ್ರಹ ಸಿಗುತ್ತೆ. ಹಾಗೆ ಈ ದಿನ ಹತ್ತಿರದಲ್ಲಿ ಹನುಮಂತನ ದೇವಾಲಯ ಇತ್ತು ಅಂದರೆ ಹನುಮಂತನಿಗೆ ಒಂದು ವಿಳೆದೆಲೆ ಹಾರವನ್ನು ನೀವು ಸಮರ್ಪಿಸೋದ್ರಿಂದನೂ ಕೂಡ ಖಂಡಿತವಾಗಿಯೂ ಶ್ರೀರಾಮ ನಿಮ್ಮನ್ನು ಅನುಗ್ರಹಿಸ್ತಾನೆ, ಕಷ್ಟಗಳನ್ನು ದೂರ ಮಾಡ್ತಾನೆ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಶ್ರೀರಾಮಾಯಣ ದರ್ಶನ ಏನಿದೆ, ರಾಮಾಯಣವನ್ನು ಓದೋದ್ರಿಂದ, ರಾಮಾಯಣವನ್ನು ಕೇಳಿಸ್ಕೊಳ್ಳೋದ್ರಿಂದನೂ ಕೂಡ ಖಂಡಿತವಾಗಿಯೂ ಸಕಲ ಸಂಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ನಿಮಗೆ ವಿಪರೀತವಾದಂತಹ ಹಣಕಾಸಿನ ಸಮಸ್ಯೆ ಇದೆ ಅಂತಂದರೆ ಇವತ್ತು ನೀವು ತೆಗೆದುಕೊಂಡಿರುವಂಥ ಐದು ವಿಳೆದೆಲೆಯಲ್ಲಿ ಒಂದು ವಿಳೆದೆಲೆಯ ದೀಪಾರಾಧನೆಗೆ ಬಳಸ್ಕೊಳ್ಳಿ, ಇನ್ನು ನಾಲ್ಕು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಈ ನಾಲ್ಕು ವಿಳೆದೆಲೆಯನ್ನು ನೀವು ದೇವರ ಮುಂದೆ ಇಟ್ಟು ಪೂಜಿಸ್ಬಿಟ್ಟು ಅನಂತರವಾಗಿ ಒಂದು ಹಳದಿ ಬಣ್ಣದ ದಾರದಲ್ಲಿ ಈ ವಿಳೆದೆಲೆಯನ್ನು ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೇತು ಹಾಕಿ. ಹಾಗೆಯೇ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಐದು ಏಲಕ್ಕಿಯನ್ನು ಹಾಕಿ ಐದು ಏಲಕ್ಕಿಯನ್ನು ಗಂಟನ್ನು ಕಟ್ಟಿ ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಇದನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಖಂಡಿತವಾಗಿ ಇದನ್ನು ಪ್ರಾಪ್ತಿಯಾಗುತ್ತೆ. ಇಡೀ ಸಂವತ್ಸರ ಹಣಕಾಸಿನ ಸಮಸ್ಯೆಗಳು ಇರೋದಿಲ್ಲ. ಹಾಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ತಪ್ಪದೆ ಅಕ್ಷತೆಯನ್ನು ಕೂಡ ಮಾಡಿಕೊಂಡು ಪೂಜಿಸಿ. ಈ ಅಕ್ಷತೆಯನ್ನು ದೇವರ ಕೋಣೆಯಲ್ಲಿ ಮಾಡಿ ಇಟ್ಟು ಪೂಜೆ ಮುಗಿದ ನಂತರ ಅಕ್ಷತೆಯನ್ನು ಮನೆ ಮಂದಿ ಎಲ್ಲ ತಲೆ ಮೇಲೆ ಹಾಕ್ಕೊಂಡು ದೇವರಿಗೆ ನಮಸ್ಕಾರ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಕೌಟುಂಬಿಕ ಜೀವನ ಸುಖಕರವಾಗಿರುತ್ತೆ. ಕುಟುಂಬದ ಮೇಲೆ ಶ್ರೀರಾಮನ ಅನುಗ್ರಹ ಇರುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಹಾಗೆ ಸ್ನೇಹಿತರೆ, ಈ ದಿನದಿಂದ ಶ್ರೀರಾಮ ಕೋಟಿಯನ್ನು ಬರೆಯೋದನ್ನು ಕೂಡ ನೀವು ಮಾಡ್ಕೊಳ್ಬೋದು. ನಿಮ್ಮ ಈಡೇರದ ಆಸೆಗಳು ಯಾವುದಾದ್ರೂ ಇತ್ತು, ಅದು ಈಡೇರಿಸ್ಕೊಳ್ಬೇಕು, ನೀವು ಆಸೆ ಪಟ್ಟಿದ್ದು ನೆರವೇರಬೇಕು. ಇಡೀ ಸಂವತ್ಸರದೊಳಗಡೆ ಖಂಡಿತ ನೀವು ಆಸೆ ಪಟ್ಟಂಥ ಒಂದು ಮನೆ ಆಗಿರ್ಬೋದು, ಜಾಗ ಆಗಿರ್ಬೋದು, ಮಗಳ ಮದುವೆ, ವಿದ್ಯಾಭ್ಯಾಸ ಅಥವಾ ಏನೇ ಆಗಿರ್ಬೋದು, ಏನೇ ಒಂದು ನಿಮ್ಮ ಇಷ್ಟಾರ್ಥಗಳಿದ್ರೂ ಕೂಡ ಈ ದಿನದಿಂದ ನೀವು ಅದನ್ನು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಶ್ರೀರಾಮ ಕೋಟಿಯನ್ನು ಬರೆಯೋದಕ್ಕೆ ಮಾಡಿ. ಖಂಡಿತವಾಗಿ ಇಡೀ ಸಂವತ್ಸರದಿಂದ ಮುಂಬರುವಂಥ ಶ್ರೀರಾಮನವಮಿಯೊಳಗಡೆ ರಾಮಕೋಟೆಯನ್ನು ಬರೆದು ಮುಗಿಸಿ ಶ್ರೀರಾಮನ ಅನುಗ್ರಹ ನಿಮಗೆ ಸಿಗುತ್ತೆ. ಶ್ರೀರಾಮಕೋಟೆಯನ್ನು ಫ ಮೊದಲನೇ ಬಾರಿಗೆ ಬರಿತಾ ಇದ್ದೀರಿ ಅಂತಂದರೆ ಹಸಿರು ಬಣ್ಣದ ಪೆನ್ನಿನಿಂದ ಬರೆದ್ರೆ ಖಂಡಿತ ಒಳಿತನ್ನು ಕಾಣ್ತೀರಾ, ಅದೃಷ್ಟವನ್ನು ಕಾಣ್ತೀರಾ. ಹಸಿರು ಬಣ್ಣದಿಂದ ನೀವು ಪ್ರಾರಂಭ ಮಾಡಿ ಅನಂತರವಾಗಿ ನೀವು ಬೇಕಿದ್ರೆ ನೀಲಿ ಬಣ್ಣದಿಂದ ಕೂಡ ಬರಿಬೋದು. ಖಂಡಿತ ಶ್ರೀರಾಮಕೋಟೆಯನ್ನು ಬರೀರಿ. ಶ್ರೀರಾಮ ಶ್ರೀರಾಮ ಅನ್ನೋದನ್ನು ಕೋಟಿ ಬಾರಿ ಬರೆದ್ರೆ ಖಂಡಿತವಾಗಿಯೂ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಇಷ್ಟಾರ್ಥಗಳು ನೆರವೇರುತ್ತೆ. ಈ ಭೂಮಿ ಮೇಲೆ ಜೀವಿಸುವಂಥ ಅಷ್ಟೂ ದಿನಗಳು ಕೂಡ ನಿಮಗೆ ಅದೃಷ್ಟ ಕೂಡಿರುತ್ತೆ, ನಿಮ್ಮ ಕುಟುಂಬಕ್ಕೆ ಶ್ರೀರಾಮನ ರಕ್ಷೆ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ನಾನು ತಿಳಿಸ್ಕೊಟ್ಟಂಥ ಈ ಪ್ರಕಾರದಲ್ಲಿ ನೀವು ಮಾಡಿ ಎರಡು ಪಟ್ಟು ಪುಣ್ಯವನ್ನು ನೀವು ಲಭಿಸ್ಕೊಂತೀರ, ಅದೃಷ್ಟವನ್ನು ನಿಮ್ಮದಾಗಿಸ್ಕೊಂತೀರ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.